News8 Kannada ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಚುಂಚನಕುಪ್ಪೆ ಪಂಚಾಯತಿ ವ್ಯಾಪ್ತಿಯ ಕೋಲೂರು, ಚಿಕ್ಕಲೂರು, ಕೇತೋಹಳ್ಳಿ ವ್ಯಾಪ್ತಿಯಲ್ಲಿ ಕೆಂಪೇಗೌಡ ಮುಂದುವರಿದ ಬಡಾವಣೆ ಭೂ ಸರ್ವೆ ಕಾರ್ಯ ನಡೆಸುತ್ತಿದ್ದ ವಿರುದ್ಧ ಅಲ್ಲಿನ ರೈತರು ಮುಖಂಡರುಗಳು ಎಲ್ಲರೂ ಸೇರಿ BDA ತೊಲಗಿಸಿ ಆಂದೋಲನಕ್ಕೆ ಮುನ್ನುಡಿಯಾಗಿ ಪೂರ್ವಭಾವಿ ಸಭೆ ಸೇರಿ ಚರ್ಚಿಸಿ BDA ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಮುಂದಿನ ದಿನಗಳಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ಜಾಥಾ ಹಾಗೂ ಉಪವಾಸ ಸತ್ಯಾಗ್ರಹ ಮಾಡಿ ತಮ್ಮ ಭೂಮಿಗಳನ್ನು ಉಳಿಸಿಕೊಳ್ಳಲು ಎಲ್ಲ ರೈತರು ಆ ಭಾಗದ ಮುಖಂಡರುಗಳು ಪ್ರತಿಜ್ಞೆ ಮಾಡಿದರು ಹಾಗೂ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಜಮೀನುಗಳನ್ನ ಕರೆನ್ಸಿ ಥರ ಉಪಯೋಗಿಸ್ಕೊಳ್ತಾರೆ. ಕರೆನ್ಸಿ ಅಂದರೆ ಹೆಂಗೆ ಅಂದರೆ, ಅಕ್ವಿಜೇಷನ್ ಮಾಡ್ಕೊಳ್ಳೋದು, ಬೇಕಾದವ್ರಿಗೆ ಅಲಾಟ್ ಮಾಡ್ಕೊಂಡು ಅವ್ರ ಹತ್ರ ದುಡ್ಡು ತಗೊಂಡು ಇದು ಮಾಡೋದು, ಈ ಮಟ್ಟದಲ್ಲಿ ಮಾಡ್ತಾರೆ. ಈ ರೈತರ ಮನೆ ಎಷ್ಟು ಹಾಳಾಯ್ತವೆ ಅದ್ರ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ. ಅದಕ್ಕೆ ಸವಲತ್ತುಗಳು, ಅವ್ರ ಸವಲತ್ತುಗಳು ಅಲ್ಲಿ ಕೊಡಲಿ. ಅವರು ರೈತರ ಜಮೀನು ರೈತರಿಗೆ ಬಿಟ್ಟು ಇರೋದನ್ನ ನೀವು ಡೆವಲಪ್ ಮಾಡಿ ಮಾಡಿ. ಈಗ ಯಾವುದೋ ಅಲ್ಲಿ ಈಗ ಕೆಂಪೇಗೌಡ ಬಡಾವಣೆಯಲ್ಲಿ 1000 ಸೈಟಲ್ಲಿ 10 ಮನೆ ಆಗಿಲ್ಲ, ಲಕ್ಷ ಸೈಟಲ್ಲಿ 1000 ಮನೆ ಬಂದಿಲ್ಲ. ಇದರ ಅವಶ್ಯಕತೆ ಏನಿದೆ? ಆಮೇಲೆ ಏನು ಅಂತಂದರೆ ಇವ್ರಿಗೆ ಇದರಲ್ಲಿ ನಾನು ಸರ್ಕಾರ ವಿರೋಧ ಮಾತಾಡ್ತೀನಿ ಅನ್ಕೋಬೇಡಿ. ಇದು ಸೈಟ್ ಡೆವಲಪ್ಮೆಂಟ್ ಕೊಟ್ಟಾಗ ಸಾವಿರಾರು ಕೋಟಿಗಳ ಕಮಿಷನ್ ಬರ್ತದೆ ಇವ್ರಿಗೆ ಡೆವಲಪ್ ಮಾಡಿ ಕೊಟ್ಟಾಗ. ಆ ಉದ್ದೇಶನೋ ಡಿನೋಟಿಫಿಕೇಶನ್ ಮಾಡ್ಸಕ್ಕೆ ಬಂದಾಗ ಲಂಚ ಕೊಟ್ಟು ಮಾಡಿಸ್ಕೋತಾರೋ ಅನ್ನೋ ಉದ್ದೇಶದಲ್ಲಿ ಮಾಡ್ಸವ್ರೆ. ನಮ್ಗೆ ಅದ್ರ ಪ್ರಶ್ನೆ ಬೇಡ. ನಮಗೆ ರೈತರಿಗೆ ನಮ್ಮ ಜಮೀನು ಇರಬೇಕು. ನಮ್ಮ ಜಮೀನು ಬೇಕಾದಕ್ಕೆ ನಾವು ಬೇಕಾದ್ರೆ ಪ್ರಾಣ ಕೊಡ್ತೀವಿ, ನಮ್ಮ ಜಮೀನು ನಾವು ಬಿಟ್ಕೊಳಲ್ಲ, ನಾವು ಹೋರಾಟ ನಡೆಸ್ತೀವಿ ಅಂತ ರೈತ ಆಂದೋಲನ ಚಳವಳಿ ಶುರು ಮಾಡಿ ಪ್ರಾರಂಭ ಮಾಡಿದ್ದೀವಿ. ಇವತ್ತು ನಿಮಗೆ ಬಂದಿರೋರೆಲ್ಲ ನಿಮ್ಮ ನಿಮ್ಮ ಸಲಹೆಗಳನ್ನ ಕೊಡಿ, ನಿಮ್ದು ಏನೇನು ಮಾಡ್ಬೋದು, ನಿಮ್ಮ ನಿಮ್ಮ ಅಭಿಪ್ರಾಯ ಕೊಟ್ಟರೆ ಎಲ್ಲ ಒಂದು ಪಾಯಿಂಟ್ಗಳನ್ನ ತಗೊಂಡು ಒಂದು ಗಮನಿಸಿ ಒಂದು ಮಧ್ಯಂತರಕ್ಕೆ ತೀರ್ಮಾನ ಮಾಡ್ಕೊಂಡು ಮುಂದೆ ಚಳುವಳಿಯ ರೂಪುರೇಷೆಗಳನ್ನ ಸಿದ್ಧ ಮಾಡ್ಕೊಳ್ಳೋಣ.
ಈ ಒಂದು ಸಭೆಯಲ್ಲಿ
ಭಾರತ್ ಮಾತಾಕಿ ಅಂತ ಹೇಳಪ್ಪ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ರೈತರ ಸಂಘಕ್ಕೆ,
ರೈತರ ಹೋರಾಟಕ್ಕೆ.
ರೈತರ ಬರುವ ಮಾನ್ಯರೇ, ಈ ಸಭೆಯಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ತಿಳುವಳಿಕೆ ವಸ್ತರೇ ಹಾಗೂ ರೈತರು, ತಮ್ಮಲ್ಲಿ ನನ್ನ ಅನಿಸಿಕೆ, ನಾನೇನು ಕಾನೂನು ಸಲಹೆ ಬಲ್ಲವನಲ್ಲ. ಈ ಒಂದು ಹೋರಾಟ ಜಯ ಆಗ್ಬೇಕಾದ್ರೆ ಫಸ್ಟ್ ನಾವಿಲ್ಲಿ ಏನು ಸರ್ಕಾರಕ್ಕೆ ನೀವು ಅರ್ಜಿ ಹಾಕ್ಕೊಂಡಾಗ, ಮನವಿ ಮಾಡಿಕೊಂಡಾಗ ಅದು ಸಾಮಾನ್ಯಕ್ಕೆ ಹೆಚ್ಚಿಗೆ ಒಂದು ಶಕ್ತಿ ಕೊಡಲ್ಲ ಅಂತ ಅನಿಸ್ತದೆ. ರಾಜ್ಯಪಾಲರಿಗೆ ಹಿಂದೆ 64ರಲ್ಲಿ ಏನು ಗ್ರೀನ್ ಬೆಲ್ಟ್ ಏರಿಯಾ ಅಂತ ಮಾಡಿದಾಗ ಯಾರು ಇಲ್ಲಿ ಲೇಔಟ್ಗಳು ಮಾಡಬಾರ್ದು, ಇನ್ನೊಂದು ಮಾಡಬಾರ್ದು ಅಂತ ಸರ್ಕಾರ ಆದೇಶ ಮಾಡಿ ಹೈಕೋರ್ಟ್ ಎಲ್ಲ ಇದು ಮಾಡಿದ್ಮೇಲೆ ಯಾವ ರೈತರಿಗೂ ಲೇಔಟ್ಗಳು ಮಾಡೋಕ್ಕೆ ಬಿಟ್ಕೊಳ್ಳಿಲ್ಲ. ಇವಾಗ ಯಾಕೆ ಇವರು ಮಾಡಕ್ಕೆ ಬರ್ತಿದ್ದಾರೆ? ಇದು ಲೇಔಟ್ಗೆ ಸಂಬಂಧಪಟ್ಟಿದ್ದೆ ತಾನೆ.
64ರಲ್ಲೇ ಅದು ಕಾನೂನಾಗಿದೆ. ಇವಾಗ ನೀವು ಏನಾದರೂ ಮಾಡ್ಬೇಕಾದ್ರೆ, ನಾವು ನಮ್ಮ ಹೋರಾಟ ಮಾಡಬೇಕಾದ್ರೆ ರಾಜ್ಯಪಾಲರಿಗೆ ಮನವಿ ಮಾಡಿಕೊಂಡು ಅಲ್ಲಿಂದ ನಾವು ಮುಂದುವರಿಯೋಣ ಅಂತ ಅಂದ್ಬಿಟ್ಟು ಹೇಳ್ತಾ ಈ ಒಂದು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಮನೆಯಲ್ಲಿ ಕಷ್ಟ ಅನುಭವಿಸ್ತಕ್ಕಂಥವ್ರು ಯಾರಾದರೂ ಇದ್ದರೆ ಮುಂದೆ ಬಂದು ದಯವಿಟ್ಟು ಮಾತಾಡಿ. ಅಲ್ಲಿ ಜಮೀನು ತಗೊಳೋವರೆಗೂ BDAದವರು ಜಮೀನು ತಗೊಂತಾರೆ. ಆಮೇಲೆ ನೀವು ಕಸ, ನೀವು ಅವ್ರ ಮನೆ ಬಾಗಿಲಿಗೆ ಬೆಳಗ್ಗೆ ಹೋಗಿ ಕಾಯಬೇಕು. ಜಮೀನು ತಗೊಳೋವರೆಗೂ ನಿಮ್ಮನ್ನು ಇದು ಮಾಡೋದಷ್ಟೇ. ಆಮೇಲೆ ನೀವು ಅವ್ರು ನಿಮ್ಮ ಕಣ್ಣಿಗೆ ಕಾಣಲ್ಲ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಾಯಿ ಥರ ಅಲ್ದಿ ನಮ್ಮ ರೈತರು ಬರ್ತಾವ್ರೆ. ಕೆಂಪೇಗೌಡ ಬಡವರು ದಯವಿಟ್ಟು ಯಾರನ್ನ ಇದ್ದರೆ ಆ ಕಷ್ಟ ಅನುಭವಿಸಿದ್ರೆ ಇಲ್ಲಿ ಬನ್ನಿ. ಈಗಾಗಲೇ ಕೋರ್ಟಲ್ಲಿ 2014ರಲ್ಲೇ ಕೋರ್ಟ್ ಆರ್ಡರ್ ಆಗಿದೆ, ಕೋರ್ಟಲ್ಲಿ ತೊಗೊಂಬಿಟ್ಟಿದ್ದಾರೆ ಪರ್ಮಿಷನ್ನು. ಈಗ BDAದವರು ಎಕ್ಸ್ಟೆನ್ಷನ್ ಕೆಂಪೇಗೌಡ ಬಡಾವಣೆಗೆ ಇದನ್ನು ತೊಗೊಂಬಿಟ್ಟಿದ್ದಾರೆ, ಪರ್ಮಿಷನ್ ತೊಗೊಂಡಿದ್ದಾರೆ, ಕ್ಯಾಬಿನೆಟಲ್ಲಿ ಅಪ್ರೂವಲ್ ಆಗಿದೆ. ಯಾರಿಗಾನ ಮಾಹಿತಿ ಇದೆಯಾ? ಯಾರು ನೀವು ಸಂಘಟನೆ ಮಾಡಿದವರು? ನಾನು ಹೇಳಿದೆ ಯಾರಿಗೋ ಒಂದಿಬ್ಬರಿಗೆ ಮಾಹಿತಿ ಯಾರ ಹತ್ರ ಇದೆ? ಕೆಂಪೇಗೌಡ ಬಡಾವಣೆಯಲ್ಲಿ ಯಾರು ರೈತರ ಪರ ಹೋರಾಟ ಮಾಡಿದ್ದಾನೆ ಅವನ್ನ ಕರ್ಕೊಂಬನ್ನಿ. ನಮಗೂ ಮಾಹಿತಿ ಇಲ್ಲ, ನಮಗೇನೋ ಅರೆಬರೆ ಮಾಹಿತಿ ಇದೆ, ಇವರು ಬಿಡ್ತಾ ಇಲ್ಲ. ಅದು ಹೋಯ್ತು. ಅಲ್ಲಿ ಆಗರದ ಹತ್ರ ಗಲಾಟೆ ಮಾಡಿದ್ರು. ಗಲಾಟೆ ಮಾಡಿದಾಗ ಏನು ಮಾಡಿದ್ರು? 50 60 ಇದೇ ಥರ ಸಭೆ ಸೇರಿ ಗಲಾಟೆ ಮಾಡಿದಾಗ 50 50 ಕೊಡ್ತೀವಿ ಅಂದರು. ತಿರ್ಗಾ ಏನು ಮಾಡಿದಾರೆ ಈಗ? 40 60% ಅವ್ರಿಗೆ, 40% ರೈತರಿಗೆ ಅಂತ ಮಾಡಿದ್ದಾರೆ. ಇದನ್ನು ಯಾರು ಅಲ್ಲಿ ಬಿಟ್ಟರು, ಅವರು ಅಲ್ಲೇ ಹೋರಾಟನೂ ಬಿಟ್ಟರು, ರೈತರು ಮರೆತರು. ನೀವು ಇಲ್ಲಿ ಬರ್ತೀರಾ, ನಾಳೆ ಮರ್ತು ಬಿಡ್ತೀರಾ. ಮುಖ್ಯವಾಗಿ MLA ಅವ್ರನ್ನ ಹಿಡ್ಕೊಬೇಕು, MLA ಅವ್ರ ಹತ್ರ ಹೋಗ್ಬೇಕು. ದಯಮಾಡಿ ಈ ಪಾರ್ಟಿ ಪಕ್ಷ ಯಾರು ದಯವಿಟ್ಟು ಮಾತಾಡ್ಬಿಡಿ. ಈಗೇನು ಹಾಲಿ MLA ಇದ್ದಾರೆ ಅವ್ರ ಹತ್ರ ಹೋಗಿ ನೀವೆಲ್ಲ ಕೂತಿ, ಸ್ವಾಮಿ ಹಿಂಗಾಗಿದೆ, ಆಯ್ತು ನಾವು ಬಿಟ್ಕೊಡ್ತೀವಿ, 50 40 60 ಕೊಡಿ, ನಮ್ಗೆ 60 ಕೊಡಿ, 40 ನೀವು ತೊಗೊಳ್ಳಿ, ಆ ತೋಟ ಬಿಟ್ಬಿಡಿ, ಅವಾಗ ಕೆಲಸ ಆಗುತ್ತೆ. ಇಲ್ಲಾಂದ್ರೆ ಆಗಲ್ಲ, ಎಲ್ಲ ಮಾಡ್ಕೊಂಬಿಟ್ಟಿದ್ದಾರೆ ಅವರು. ದಯವಿಟ್ಟು ನನಗೆ ಮಾಹಿತಿ ಪ್ರಕಾರ ನೀವು ಯಾರು ತಿಳ್ಕೊಳ್ಳಿ ಮಾಹಿತಿನ, ಮಾಹಿತಿ ತಿಳ್ಕೊಂಡು ಮುಂದಿನ ಸಭೆ ಕರೆದಿ ಮಾತಾಡಿಸಿ.
ನಮ್ಮ ಹಳ್ಳಿಯಲ್ಲಿ ಎಲ್ಲ ಗ್ರಾಮದಲ್ಲೂ ಎಲ್ಲ ಒಬ್ಬೊಬ್ಬ ಮೂರು ಮೂರು ಜನ ಮೆಂಬರ್ಗಳವ್ರೆ, ಲೀಡರ್ಗಳವ್ರೆ, ಎಲ್ಲ ಸೇರ್ಕೊಂಡು ನಮ್ಮ ಊರಲ್ಲಿ ಒಂದೊಂದು ಕೇತೊಳ್ಳಿ ಒಂದು ಸಮಿತಿ, ಕೋಲೂರಲ್ಲಿ ಒಂದು ಸಮಿತಿ, ಚಿಕ್ಕೋಲೂರಲ್ಲಿ ಒಂದು ಸಮಿತಿ ಮಾಡಿಕೊಂಡು ಎಲ್ಲ ಎಷ್ಟು ಜನ ಸೇರ್ಕೊತಾರೆ ಎಲ್ಲ ಸೇರಿಕೊಂಡು ಒಂದು ಕಡೆ ಇದೇ ಸೇರಿ ಇದೇ ಥರ ಒಂದು ಪೂರ್ವಭಾವಿ ಸಭೆ ಇನ್ನೊಂದು ಮಾಡಬೇಕು. ಇನ್ನೊಂದು ಮಾಡಿ ಎಲ್ಲ ಏನು ಹೋರಾಟ ಮಾಡಬೇಕು ಅಂದರೆ BDA ಆಫೀಸ್ಗೆ ಹೋಗ್ಬೇಕು, ನಾವು ಕಮಿಷನ್ ಎದುರ್ಕೋಬೇಕು. ನಮ್ಮ MLA ಮುಖಾಂತರ ಇನ್ನೊಬ್ಬರ ಮುಖಾಂತರ ಹೋಗಿ ಹೋರಾಟ ಮಾಡಿ ಅಣ್ಣ ಹೇಳ್ದಂಗೆ ತೋಟಗಳು ಉಳಿಸ್ಕೊಬೇಕು. ಆ ತೋಟಗಳೆಲ್ಲ ಸುಮ್ಮನೆ ಮಾಡಿರ್ತಾರೆ, ಇವಾಗ ಡೆವಲಪ್ಮೆಂಟ್ ಇರೋ ಲೆವೆಟ್ಗಳು ಸುಮಾರವೆ. ಯಾರೋ ಒಬ್ರು ಬಡವರು ಕೂಲಿ ಕಾರ್ಮಿಕರು ಒಂದು ಸೈಟ್ಗಳು ತೊಗೊಂಡಿರ್ತಾರೆ, ಅವ್ರಿಗೆಲ್ಲ ತೊಂದರೆ ಆಗೋದು ಬೇಡ, ಅಂಥವನ್ನೆಲ್ಲ ಉಳಿಸ್ಬೇಕು. ಡೆವಲಪ್ಮೆಂಟ್ ಆಗಿರೋವೆಲ್ಲ ಉಳಿಸ್ಬೇಕು. ಏನೋ ಖಾಲಿ ಜಾಗ ಇರೋವೆಲ್ಲ ತಗೊಂಡು ಅದೇನೋ ಅಣ್ಣ ಹೇಳಿದ್ರಂಗೆ ಅನುಪಾತದಲ್ಲಿ.
ಮೆಂಬರ್ಗಳನ್ನ ಅವ್ರನ್ನೆಲ್ಲ ಕರೆಕ್ಟಾಗಿ ಇಟ್ಕೊಂಡು ಅವರೇ ಮುಂದೆ ಹೋಗ್ಲಿ. ಸಮಿತಿಗೆ ಮೇಯ್ನು ಅವ್ರನ್ನೇ ಮಾಡ್ಕೊರಮು. ಯಾರ್ಯಾರು ಮೆಂಬರ್ ಇದ್ದಾರೋ ಅವರೇ ಸಮಿತಿಗೆ ಮೆಂಬರ್ಗಳಾಗ್ಲಿ. ಆಮೇಲೆ ನೋಡಿ, ದೇವನಹಳ್ಳಿನಲ್ಲಿ ರೈತರು ಗಲಾಟೆ ಮಾಡಿ ಎಲ್ಲ ಜಾಗನೂ KDB 1950 ಎಕರೆನ ಉಳ್ಸೋದಕ್ಕೋಸ್ಕರ ಹೋರಾಡಿ ರೈತರುಗಳು ಪಣ ತಟ್ಟು 24 ಗಂಟೆನೂ ಧರಣಿ ಹೂಡಿ ಅದನ್ನ ಉಳಿಸ್ಕೊಂಡಿದ್ದಾರೆ ಜಾಗ.
ಹಂಗೇನೆ ತಾವರೆಕೆರೆ ಹತ್ರ ಇಂಡಸ್ಟ್ರಿಯಲ್ ಏರಿಯಾ ಬರ್ಬೇಕಾಯ್ತು, ಅದನ್ನು ಅವ್ರು ಉಳಿಸ್ಕೊಂಡಿದ್ದಾರೆ. ಚನ್ನರಾಯಪಟ್ಟಣದಲ್ಲಿ ಒಂದು ಜಾಗದಲ್ಲಿ ಉಳಿಸ್ಕೊಂಡಿದ್ದಾರೆ. ಬರೀ ರೈತರು ಒಗ್ಗಟ್ಟಾದ್ರೆ ಮಾತ್ರ ಇದನ್ನ ನಾವು ಉಳಿಸ್ಕೊಳಕ್ಕಾಗೋದು. ಅವ್ರು BDA ಮಾಡಿದ್ದಾರೆ ಬಿಟ್ಟಿದ್ದಾರೆ ಅನ್ನೋದಕ್ಕೆಲ್ಲ ಅದು ಮಾಡಕ್ ಮುಂಚೆನೇ ಅವ್ರಿಗೆ ಮುಂಚೆನೆ ನಾವೆಲ್ಲ ಮನೆಗಳು ಕಟ್ಕೊಂಡ್ಬಿಟ್ಟಿದ್ದೀವಿ. ಇಲ್ಲಿ ಆಲ್ಮೋಸ್ಟ್ ಆಲ್ ಏನೊಂದು ಒಂದು 5-6 ತೋಟ ಇರ್ಬಿಟ್ರೆ ಆಲ್ಮೋಸ್ಟ್ ಆಲ್ ಹಳ್ಳಿಗಳಿದೆ. ಆಮೇಲೆ ಹಳ್ಳಿಗಳ ಪಕ್ಕದಲ್ಲೆಲ್ಲ ಮನೆಗಳು ಕಟ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಆಲ್ ಎಲ್ಲಾರ್ಗು ಕರೆಂಟು ಬಂದ್ಬಿಟ್ಟಿದೆ. ಎಲ್ಲರೂ ಒಗ್ಗಟ್ಟಾಗಿ ಸೈಟ್ ಅವ್ರಂತಲ್ಲ, ಮನೆಯವ್ರಂತಲ್ಲ, ರೈತರಂತಲ್ಲ, ಎಲ್ಲರೂ ಒಗ್ಗಟ್ಟಾಗಬೇಕು. ಒಗ್ಗಟ್ಟಾದ ಜೊತೆಗೆ ನಾವು ದೇವನಹಳ್ಳಿಲಿ ಯಾರು ಗಲಾಟೆ ಮಾಡಿ ಇದನ್ನ ಉಳಿಸಿದಾರೋ ಅವ್ರನ್ನ ಕರ್ಸೋಣ, ಅವರೆಲ್ಲ ನನಗೆ ಗೊತ್ತು. ತಾವರೆಕೆರೆಯಲ್ಲಿ ಯಾರ್ಯಾರು ಗಲಾಟೆ ಮಾಡಿದ್ರು ಅವ್ರ ಆ ರೈತರುಗಳು ಮುಖಂಡರುಗಳು ಅವರೆಲ್ಲ ಗೊತ್ತು. ಅವ್ರನ್ನ ಕರ್ಕೊಂಬಂದ್ರೆ ಅವ್ರು ಯಾವ ರೀತಿ ಹೋಗಿದ್ದಾರೆ ಅಂತ ಹೇಳಿದ್ರೆ ನಮ್ಗೆ ಈಸಿ ಆಗುತ್ತೆ. ನಾವು ಪ್ರತಿಯೊಂದಕ್ಕೂ ನಾವು ಬೇರೆಯವ್ರು ಕೇಳ್ಕೊಂಡು ಇನ್ನೊಂದು ಕೇಳ್ಕೊಂಡಕ್ಕೆ ಹೋದ್ರೆ ಆಗಲ್ಲ. ನೆಕ್ಸ್ಟ್ ಮೀಟಿಂಗ್ ಅಷ್ಟೊತ್ತಿಗೆ ಅವ್ರನ್ನೆಲ್ಲ ಕರೆಸಿಸಿ ಧರಣಿ ಕೂಡ ಹೇಗ್ ಮಾಡೋದು, ಮೇನ್ಲಿ ಇಲ್ಲಿ ಬೇಕಾಗಿರೋದು ಧರಣಿ. ನಾವು ಧರಣಿ ಎಷ್ಟು ಜಾಸ್ತಿ ಮಾಡ್ತೀವೋ ಅಷ್ಟು ಗೌರ್ಮೆಂಟ್ಗೆ ತಲುಪುತ್ತೆ. ನಾವು ಸುಮ್ಮನೆ ಇಲ್ಲಿ ಇವತ್ತೊಂದೇ ದಿನ ಧರಣಿ ಮಾಡೋದು ಹೋಗೋದು ಮಾಡಿದ್ರೆ ಆಗೋದಿಲ್ಲ. ಧರಣಿನಲ್ಲಿ 24 ಗಂಟೆ ಕೂತ್ಕೊಬೇಕು, ಇಲ್ಲಾಂದ್ರೆ 2 ತಿಂಗಳು ಕೂತ್ಕೊಬೇಕು. ಬಿಡೋವರೆಗೂ ನಾವು ಬಿಡಬಾರ್ದು. ಆ ಸಮಿತಿ ನಾವು ಎಲ್ಲಿ ಕೂತ್ಕೊಬೇಕು, ಎಲ್ಲಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಆ ದೇವನಹಳ್ಳಿಯಲ್ಲಿ ಮಾಡಿರೋರ್ನ, ಆಮೇಲೆ ತಾವರೆಕೆರೆ ಮಾಡಿರೋರ್ನ, ಚಂದ್ರಾಪಟ್ಟಣ ಮಾಡಿರೋರ್ನ, ಆ ಮೇನ್ ಮಾಡಿರೋರ್ನ ಕರ್ಸೋಣ. ನಾವು ಕರೆಸ್ಬಿಟ್ಟು ಮುಂದೆ ಏನ್ ಮಾಡ್ಬೇಕು ಅಂತ ನಮ್ಮ ಮೆಂಬರ್ಗಳು, ನಮ್ಮ ಹಳ್ಳಿ ಹಳ್ಳಿಗಳು ನಾವು ಮೆಂಬರ್ಗಳನ್ನ ಏನಕ್ಕೆ ಮಾಡಿರೋದು, ನಮ್ಮನ್ನು ಉಳಿಸಿ ಬೆಳೆಸಿ ಏನಾರ ಬೇಕಾದ್ರೆ ಅವ್ರನ್ನ ಏನ್ ಕೇಳ್ತೀವಿ ನಾವು, ನೀರ್ ಕೊಡ್ಸಿ, ಕರೆಂಟ್ ಕೊಡ್ಸಿ. ಯಾರನ್ನ ಕೇಳ್ತೀರಾ? PDO ಕೇಳ್ತೀವ ನಾವು, ಸೆಕ್ರೆಟರಿನೋ ಕೇಳ್ತೀವ? ನಾವು ಮೆಂಬರ್ಗಳು ಕೇಳ್ತೀವಿ. ಅವ್ರಿಗೆ ಎಲ್ಲಾ ಮಾರ್ಗನೂ ಅವ್ರಿಗೆ ಗೊತ್ತಿರ್ತದೆ. MLA ಕರ್ಸೋದು ಗೊತ್ತಿರ್ತದೆ ಅವ್ರಿಗೆ, MLA ಏನ್ ಹೇಳ್ಬೇಕು ಅಂತ ಗೊತ್ತಾಗುತ್ತೆ. ಈ ಮೇನ್ ಫಸ್ಟ್ ಇಂಪಾರ್ಟೆಂಟು ಸಮಿತಿಗೆ ಮಾತ್ರ ನಾವು ಮೆಂಬರ್ಗಳನ್ನ ಸೇರಿಸ್ಕೊಂಡು ಆ ಊರವರು ಲೀಡರ್ಗಳು ಯಾರನ್ನ ಒಬ್ಬೊಬ್ರು ಅವ್ರಿಗೆ ಮಾಹಿತಿ ಕೊಡ್ತಾರೆ. ಅದೇನಿದ್ರು ಫೋನ್ಗಳಲ್ಲಿ ಅವ್ರಿಗೆ ಹೋಗ್ಲಿ. ಆಮೇಲೆ ಮೇನ್ ಫೋನಲ್ಲಿ ವಿಚಿತ್ರವಾಗಿ ಏನೇನೋ ಕಳಿಸ್ಬೇಡಿ ದಯವಿಟ್ಟು.
ಸಂಬಂಧಪಟ್ಟ
ಎಲ್ಲ ರೈತರು ಸೇರ್ಕೊಂಡು ಸಂಘಟನೆಯಲ್ಲಿ
ಜೋರ ಜೋರ ಮೋಹನ್.
ಹೋರಾಟ ಮಾಡ್ಬೇಕಾಗಿರೋದು ಖಂಡಿತ ನಿಜ. ಇಲ್ಲದೇ ಇದ್ರೆ ಸರ್ಕಾರದ ಕಿವಿಗೆ ಮುಟ್ಟಲ್ಲ. ಹೇಳ್ತಾ ಇದ್ದೀನಿ ಕೇಳಿ. ಈ ಹೋರಾಟ ಹೇಗಿರ್ಬೇಕು ಅಂದ್ರೆ ಈಗ ಹೇಳಿದ್ರು, ಇವೆಲ್ಲ ಮರ್ತ್ಬಿಡಿ. ಅನುಪಾತ 60 40 50, ಯಾರಾದ್ರೂ ನಮ್ಗೆ 50 50 ಕೊಟ್ಟರೆ ಒಂದ್ ಎರಡು ಕಡೆ ಆ ಸರ್ಕಾರ ಏನ್ ಮಾಡ್ತದೆ ಅಂದ್ರೆ, ಈ ಹಳೆ ಕಾಲದಲ್ಲಿ ಬ್ರಿಟಿಷರು ಮಾಡ್ತಿದ್ರು ಡಿವೈಡ್ ಅಂಡ್ ರೂಲ್ ಅಂತ, ಒಡೆದು ಮಾಡೋದು, ಕೆಲವ್ರಿಗೆ ಒಪ್ಸೋದು, ಏ ನೀನು ಹೋರಾಟ ಮಾಡಬೇಡ, ನೀನು ನಿಂದು 50-50 ಅನುಪಾತ ನೀನು ಹೋಗು ಅಂತ.
ಡಿವೈಡೆಡ್
50-50 ಕೊಡ್ಲಿ, 70-30 ಕೊಡ್ಲಿ, ಅದೇನೇ ಕೊಟ್ಟರು ಸರ್ಕಾರ ಕೊಡೋದು ಸೈಟು ಎಷ್ಟು ದಿನ ಇರುತ್ತೆ ನಮ್ಮಲ್ಲಿ? ನಮ್ಮಲ್ಲಿ ಕೃಷಿಕತೆ ಹೋಗುತ್ತೆ. ಕೃಷಿಕರು ಈಗ ನಿರಂತರವಾಗಿ ಬಾಳ್ತಾ ಇದ್ದಾರೆ. ಹೈನುಗಾರಿಕೆ ಇದೆ, ಕೃಷಿ ಇದೆ, ಎಲ್ಲ ಇದೆ. ಏನೋ ಸರ್ಕಾರ ದುಡ್ಡು ಬಂದ್ರೆ 1 ವರ್ಷ 2 ವರ್ಷ ಜೀವನ ಸಾಗಿಸ್ಬೋದು, ಮಜಾ. ಆಮೇಲೆ ನಾನು ನೋಡಿದ್ದೇನೆ, ನಾನು ಹಲವಾರು ಕಡೆ ನೋಡಿದ್ದೇನೆ, ಇದೇ ರೀತಿ ಸೂರ್ಯ ಸಿಟಿ ಎಲ್ಲ ಮಾಡುವಾಗ ಆನೇಕಲ್ಲಲ್ಲಿ, ಚಂದ್ರಪ್ಪ ಸರ್ಕಲ್ ಅಲ್ಲೆಲ್ಲ ದುಡ್ಡು ತಗೊಂಡು ಇವತ್ತು ರೈತರು ಬೇರೆ ಕಡೆ ಕೂಲಿಗೆ ಹೋಗ್ತಾವ್ರೆ, ಭೂಮಿ ಇಲ್ಲದೆ, ಕೃಷಿ ಭೂಮಿ ಇಲ್ಲದೆ. ನಾನು ನೋಡಿದ್ದೀನಿ ಇವತ್ತು.
ಆ ರೀತಿ ಇಲ್ಲಿ ಸನ್ನಿವೇಶ ಆಗೋದು ಬೇಡ. ಆದ್ರಿಂದ ಎಲ್ಲರಿಗೂ ಹೋರಾಟದಲ್ಲಿ ಒಂದೇ ಉದ್ದೇಶ ಇರಬೇಕು, ತಮ್ಮ ತಮ್ಮ ಕೃಷಿ ಭೂಮಿ ಅದೆಷ್ಟೇ ವಿಸ್ತೀರ್ಣ ಇರಲಿ, ಒಬ್ರದ್ದು ಒಂದಿದೆ ಒಬ್ರದ್ದು ವಿಸ್ತೀರ್ಣ ಎಷ್ಟೇ ಇರಲಿ, ಅದು 1 ಕುಂಟೆ ಇರಲಿ, 2 ಕುಂಟೆ ಇರಲಿ, 10 ಎಕರೆ ಇರಲಿ, 20 ಎಕರೆ ಇರಲಿ, ಒಟ್ಟು ತಮ್ಮಲ್ಲಿ ಸಮದ ನಮಗೆ ಇರುವ ಸ್ವಂತ ಕೃಷಿ ಭೂಮಿಯನ್ನು ಉಳಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಇದು ತುಂಬಾ ದೀರ್ಘವಾಗಿ ಮತ್ತು ತೀಕ್ಷ್ಣವಾಗಿ ಹೋರಾಟವನ್ನು ಮಾಡಬೇಕು ಅಂತ ನನ್ನ ಅನಿಸಿಕೆ.
ನಾವು ಒಂದು ಕೇಸ್ ಹಾಕಿ ಬಿಟ್ಬಿಡೋಣ, ಆಮೇಲೆ ಹೋರಾಟ ಶುರು ಮಾಡೋಣ. ಕೇಸ್ ಅಂದ್ರೆ ಅದು ಹಿಯರಿಂಗ್ ಹಿಯರಿಂಗ್ ಅಂತ ಮುಂದಕ್ಕೆ ಹೋಗುತ್ತೆ, ನಮಗೂ ಬೇಕಾದಷ್ಟು ಕಾಲಾವಕಾಶ ಸಿಗುತ್ತೆ.
ಮೇಡಮ್, ಇದಕ್ಕೆ ಅವಕಾಶ ಇದೆಯಾ?
ಆಯ್ತಾ? ಇದಕ್ಕೆ ಸೀನಿಯರ್ ಕೌನ್ಸಿಲಿಂಗ್ ಶಂಕರ್ ರೆಡ್ಡಿ ಅಂತ ಇದ್ದಾರೆ, ಅವ್ರನ್ನ ಅಪಾಯಿಂಟ್ ಮಾಡೋಣ. ನಾವಿಬ್ರು ಅವ್ರ ಜೊತೆಗೆ ಇರ್ತೀವಿ. ಅವ್ರನ್ನ ಬೇಕಾದ್ರೆ ಒಂದಿನ ಕರ್ಸ್ಕೊಳ್ಳೋಣ. ಅವ್ರು ಸುಪ್ರೀಂ ಕೋರ್ಟ್ವರೆಗೂ ಹೋಗ್ತಾರೆ, ತುಂಬಾ ಸ್ಟ್ರಾಂಗ್ ಆಗಿಯೂ ಇದ್ದಾರೆ ಸಿವಿಲ್ ಅಲ್ಲಿ. ಚಂದ್ರಾಯ ರೆಡ್ಡಿ ಮಗ ಶಂಕರ್ ರೆಡ್ಡಿ ಅಂತ ನಾನು ಈಗ ಜಸ್ಟ್ ಮಾತಾಡಿದ್ದೀನಿ. ಅಲ್ಲ, ನಾವು ಅಡ್ವೊಕೇಟೆ, ನಾವು ಅವ್ರ ಜೊತೆಗೆ ಇರ್ತೀವಿ ಇಬ್ರು ಅಲ್ವಾ? ಆಮೇಲೆ ನಮ್ಮ ಹೋರಾಟನ ಶುರು ಮಾಡೋಣ. ಸ್ವಲ್ಪ ಹೆಣ್ಮಕ್ಳು ಕೂಡ ಹೋರಾಟಕ್ಕೆ ಬೇಕಾಗುತ್ತೆ, ಯಾಕೆಂದ್ರೆ ಏನೇ ಕಾರಣಕ್ಕೂ ನಾವು ಜಾಗ ಕೊಡಲ್ಲ. ಯಾಕೆ ನಮಗೆ 60 ಬೇಡ, 40 ಬೇಡ. ಇಲ್ಲಿ ಕೆಲವು ಶೀಟ್ ಮನೆಗಳು ಒಂದ್ ರೂಮ್ ಅಲ್ಲ, 6 ರೂಮ್ ಕಟ್ಕೊಂಡಂತ ಶೀಟ್ ಮನೆ ಇದೆ. ಅವರಿಗೆ ಮೋಲ್ಡ್ ಹಾಕುವಷ್ಟು ದುಡ್ಡಿಲ್ಲ. ಕೆಲವರು ದುಡ್ಡಿದ್ರು ಹಂಚಿನ ಮನೆ ಬೇಕು ಅಂತ ಹಂಚಿನ ಮನೆ ಕಟ್ಕೊಂಡಿದ್ದಾರೆ. ಮೋಲ್ಡಿಗಿಂತ ಹಂಚು ಕಾಸ್ಟ್ಲಿ ಇದೆ, ಅದನ್ನು ಒಡೆದು ಬಿಸಾಕ್ಬಿಟ್ರೆ ಅವ್ರೆಲ್ಲಿಗೆ ಹೋಗೋದು ಅಲ್ವಾ? ಇನ್ನು ಕೆಲವರು ಸಾಲ ಮಾಡಿ ಸೈಟ್ ಪರ್ಚೇಸ್ ಮಾಡಿದ್ದಾರೆ, ಅವರಿಗೆ ಮನೆ ಕಟ್ಟಕ್ ದುಡ್ಡಿಲ್ಲ. ಅವರಿಗೂ 30-40ಗೆ 600 ಎಲ್ಲೋ ಕೊಡ್ತೀವಿ ಅಂದ್ರೆ 10 ವರ್ಷ BDAಗೆ ಇವರು ಅಲಿಯುವಂಥದ್ದು ನಮ್ಮ ಜಾಗ ಕೊಟ್ಟು ಈಗ ಎಲ್ಲರೂ ಒಟ್ಟಾಗಿದ್ದೀವಿ. ಆ ಬಡವ್ರ ಜೊತೆ ಆಮೇಲೆ ಯಾರೂ ಇರಲ್ಲ. ಅದರಿಂದ ಜಾಗ ಕೊಡಲ್ಲ, ಅವ್ರು ಬರಬಾರ್ದು ಯಾವ ಕಾರಣಕ್ಕೂ. ಅದು ಎಷ್ಟು ತಿಂಗಳಾಗ್ಲಿ ನಾವು ನಿಮ್ ಜೊತೆಗಿರ್ತೀವಿ, ಯಾವುದೇ ಕಾರಣಕ್ಕೂ ಒಂದ್ ಇಂಚು ಕೊಡೋಂಗಿಲ್ಲ.
ಏನು ಬೇಕೋ ಅದನ್ನ ಈಗ ರೆಡಿ ಮಾಡಬೇಕು.
ಈಗ ನಾಳೆ ಲಾಯರ್ನ ಮೀಟ್ ಮಾಡ್ಬಿಟ್ಟು ಫಸ್ಟ್ ಏನು ಮೇಡಮ್ ಹೇಳಿದ್ರಲ್ಲ ಅದೇ ತರದ ಫಸ್ಟ್ ಕಾನೂನು ಮುಂದೆ ಹೋಗ್ಬಿಡೋಣ.
ಫಸ್ಟ್
ನೆಕ್ಸ್ಟ್ ಸಮಿತಿದು ಈಗ ಏನೇ ಹೇಳಿದ್ರು ಸರ್ ನೋಡಿ, ರಾಮು ಏನೇನ್ ಹೇಳ್ತಾರೋ ಅದು ಕರೆಕ್ಟಾಗಿ ಆತನಿಗೆಲ್ಲ ಕ್ಲೀನಾಗಿ ಗೊತ್ತಿರುತ್ತೆ, ಅದನ್ನ ನಾವು ಫಾಲೋ ಮಾಡೋಣ ಅಷ್ಟೇ.
ಒಂದು ಲೆಟರ್ ಏನಿಲ್ಲ, ಒಂದು ಎಲ್ಲ ಹಳ್ಳಿ ಎಲ್ಲ ಲೀಡರ್ಸ್ ತಗೊಂಡು ಫಸ್ಟ್ ಒಂದು ಅವ್ರಿಗೆ ಗಮನಕ್ಕೆ ತರಬೇಕು, ಇದು ತಡೆ ಹಿಡಿಬೇಕು ಅಂತ ಹೇಳಿ ಫಸ್ಟ್ ತಡೆ ಹಿಡಿಬೇಕು.
ಫಸ್ಟ್ ತಡೆ ಹಿಡಬೇಕು ಅಂದ್ರೆ ಕೋರ್ಟ್ಗೆ ಹೋಗ್ಬೇಕು ಫಸ್ಟ್.
ಅದನ್ನೇ ಹೇಳಿದ್ದು
ಹೌದು ಹೌದು,
ಕೋರ್ಟ್ಗೆ ಹೋದ್ರೆ ನಮ್ಗೊಂದು
ಲೆಟರ್
ಅದನ್ನೇ ಹಾಕೋಬೇಕು.
ದುಡ್ಡು ಸಿಗೋದು.
ಅದಕ್ಕೇನೆ ಈಗ ಎಲ್ಲಾ ಸರ್ವೆ ನಂಬರ್ ಅವ್ರದ್ದು ಬರ್ಸಿರೋದು ಅದನ್ನೇ ತಗೊಂಡೋಗಿ ಕೊಟ್ರೆ ಲಾಯರ್ಗೆ, ಲಾಯರ್
ನಾವು.
ಅಲ್ಲ ಅಲ್ಲ, ಇಲ್ಲ ಇಲ್ಲಣ್ಣ, ಇವಾಗ ಚೇತನ್ ಹೇಳ್ದೆ ಗೊತ್ತಾ, ಸರ್ವೆ ಅಂದ್ರನ್ನ ತಡೆ ಹಿಡಿಯಕ್ಕೆ ಏನಾದ್ರು ಪ್ಲಾನ್ ಮಾಡ್ಬೋದಾ ಅಂತ.
ಅದಕ್ಕೆ ಏನ್ ಬೇಕೋ ಮಾಡ್ತಾರೆ.
ಅದಕ್ಕೇನಾದ್ರೂ ಇದೆ ಅನ್ನೋದು ಒಂದು ಕಾನೂನಲ್ಲಿ ಇದ್ ಮಾಡ್ಕೊಂಡು ಸರ್ವೇನೆ ಮಾಡ್ದಂಗೆ ನಾವು ಸರ್ವೇನೆ ಅಬ್ಜೆಕ್ಷನ್ ಮಾಡಕ್ಕೆ ಕೋರ್ಟ್ ಹಾಕೋಬೇಕು.
ಅದನ್ನೇ ಸ್ಟಾರ್ಟಿಂಗ್ ಅದನ್ನೇ ಹೇಳಿದ್ರು, ಒಂದು
ಅದಕ್ಕೇನ ಆಪ್ಷನ್ ಇದ್ರೆ ಅದನ್ನ ಮಾಡೋಣ. ಫಸ್ಟ್ ಪಾಯಿಂಟ್ ಚೇತನ್ ಇಟ್ಕೊಂಡಾರಣ, ಡ್ರೋನ್ ಸರ್ವೇನು ಮಾಡಬಾರ್ದು, ಅದಕ್ಕೇನ್ ಬೇಕು ನಮ್ಗೆ ಇದ್ರ ಅವಶ್ಯಕತೆ ಇಲ್ಲ ಅನ್ನೋದನ್ನ ಅದನ್ನ ತಡೆ ಹಿಡಿಯೋಣ ಫಸ್ಟ್.
ಅಣ್ಣ ಒಂದ್ ನಿಮಿಷ. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಜೈ ಜವಾನ್, ಜೈ ಜವಾನ್. ಈಗ ಮುಂದಿಂದ ಏನು ಅಂದ್ರೆ ಸಮಿತಿ ರಚನೆ ಮಾಡ್ಕೋಬೇಕು. ಇವರು ಮಂಜಣ್ಣ ಹೇಳ್ದಂಗೆ ನಾವು ಹೋರಾಟ ಮಾಡ್ಬೇಕಾದ್ರೆ ಎರಡ್ ರೀತಿನೂ ಮಾಡೋಣ. ಕುಂತು ಧರಣಿ ಮಾಡೋದು, ಸತ್ಯಾಗ್ರಹ ಮಾಡೋದು ಇರ್ಲಿ, ಈ ಜಾಥಾ ಮಾಡೋದ್ರಿಂದನೂ ತುಂಬಾ ಬೆನಿಫಿಟ್ ಇದೆ.
ಹೌದು, 100% ಪಬ್ಲಿಕ್ ಅದು.
ಯಾಕೆ ಅಂದ್ರೆ ಇದು ಪಬ್ಲಿಕ್ ಏಕನು ಇಲ್ಲಿಂದ ನಾವು ಬೆಂಗಳೂರು BDA ಪ್ರಾಧಿಕಾರ ಏನೈತೆ ಅಲ್ಲಿವರೆಗೂ ಹೋಗೋದ್ರಿಂದ 3-4 ದಿನ ಟೈಮ್ ತಗೊಂತದೆ. 3-4 ದಿನ ಜಾಥಾ ಮಾಡೋದ್ರಿಂದನೂ ನಮ್ಗೆ ಪ್ರಚಾರ ಸಿಗುತ್ತೆ, ರೈತರಿಗೆ ಅನ್ಯಾಯ ಆಗ್ತದೆ ಅಂತ ಎಲ್ಲಾ ಜನಗಳಿಗೂ ಗೊತ್ತಾಗುತ್ತೆ, ಬೇಗ ಅದಕ್ಕೊಂದು ನ್ಯಾಯನೂ ಸಿಗುತ್ತೆ, ಎಲ್ಲ ನಮ್ಮ ಸರ್ಕಾರಕ್ಕೆ ಬೇಗ ಮಂದಟ್ಟಾಗುತ್ತೆ. ನಾವೆಲ್ಲೋ ಅಂತ ಕುತ್ಕೊಂಡು ಮಾಡೋದ್ರಿಂದ ಪ್ರಚಾರ ಕಮ್ಮಿ ಸಿಗುತ್ತೆ.
ಹೋಗಲ್ಲ.
ಆದ್ರೂ ನಾವು ಜಾಥಕ್ಕೆ ಹೋಗ್ಬಿಟ್ಟು ಅಲ್ಲೇ ಕುತ್ಕೊಂಡು ಮಾಡಿದ್ರು ಅಲ್ಲೊಂದಿನ ಬೇಕಾದ್ರೆ ಇದು ಹೋರಾಟ ಮಾಡ್ಕೊಂಡು ಜಾಥಾನು ಮಾಡೋಣ. ಅದಕ್ಕೆ ಇವಾಗ ಸಮಿತಿ ಮಾಡೋಣ ಅಂತ ಅಂದ್ರು. ಸಮಿತಿನ ಯಾವ ತರ ಮಾಡೋದು? ಇವಾಗ ಕೋಲೂರು, ಕೇತೋಳ್ಳಿ, ಚಿಕ್ಕಲೂರು ಈ ತರ ಮಾಡೋದ, ಇಲ್ಲ ಸರ್ವೆ ನಂಬರ್ ಅಲ್ಲಿ ಮಾಡೋದ? ಅದನ್ನ ಇವಾಗ ಮುಖಂಡರು ಹೇಳ್ಬೇಕು.
ಸರ್ವೆ ನಂಬರ್ ಅಲ್ಲಿ
ಊರ್ ವೈಸು
ನೋಡಿ, 9 9 ಊರ್ ಮಾಡಿ ಸಾ, ಅದಾದ್ಮೇಲೆ ಒಂದ್ ಸತಿ ಮಾಡಿ 9 ಜನದಿಂದ ಒಬ್ಬೊಬ್ಬ ತಗೊಳ್ಳಿ.
ಹಾ,
9 ಜನ ಕೇಳಿದ್ರೆ ಅವ್ರು 100 ಜನ ಕೇಳ್ತಾರೆ, ನೀನ್ ಒಬ್ಬರು ಕೇಳಿದ್ರೆ 10 ಜನ ಕೇಳ್ತಾರೆ ಅವರು.
ಹೌದು ಹೌದು,
ಫಸ್ಟು ಎಲ್ಲ 18 ಊರು ಸೇರಿಸಿ ಒಂದು ಸಮಿತಿ ಮಾಡ್ಕೊಳ್ಳೋಣ.
ಅದು ಲೀಗಲ್, ಅದು
ಅದು ಆಮೇಲೆ
ಅದು ಲೀಗಲ್ ಮಾಡ್ಕೊಳ್ಳೋಣ.
ಲೀಗಲ್, ಅದು ಉಪಸಮಿತಿ ಮಾಡ್ಕೊಳ್ಳಿ.
ಇದು ಉಪ ಸಮಿತಿಗಳು ಒಂದೊಂದು ಊರಿಗೊಂದು ಉಪ ಸಮಿತಿ ಮಾಡ್ಕೊಳ್ಳಿ.
ಹಾ, ಅದು ಲೀಗಲ್ ಮಾಡ್ಕೊಳ್ಳಿ ಒಂದ.
ಓಕೆ. ಇವಾಗ ಮೊದಲು ಉಪ ಸಮಿತಿ ಹೋಗ್ತಾ ಇದೆ, ಅದಕ್ಕೆ ಒಂದು ಮುಖ್ಯ ಸಮಿತಿ, ಹಾಗೆ ಉಪ ಸಮಿತಿ. ಉಪ ಸಮಿತಿಗಳನ್ನ ಇವಾಗ ಆಲ್ರೆಡಿ ನಾವು ಊರವರು ಏನು ಗ್ರಾಮದಲ್ಲಿ ಇದ್ದೀವಿ, ಮತ್ತೆ ಮೈನ್ ಮೈನ್ ಎಲ್ಲರೂ ಸೇರ್ಕೊಂಡು ಇವತ್ತಿಂದನೇ ಆಗ್ಲಿ ಇಲ್ಲ ನಾಳೆಯಿಂದನೇ ಆಗ್ಲಿ ಅದು ಗ್ರೂಪಲ್ಲಿ ಮೆಸೇಜ್ ಹಾಕ್ತೀನಿ. ಆ ಊರ್ಗೆ ಹೋಗ್ಬಿಟ್ಟು ಯಾರ್ಯಾರನ್ನ ಉಪ ಸಮಿತಿಗೆ ಮಾಡ್ಬೇಕು ಅಂತ, ಎಷ್ಟೆಷ್ಟು ಜನ ಮಾಡ್ಬೇಕು ಅಂತ ಅದನ್ನ ಲಿಸ್ಟ್ ಮಾಡ್ಕೊಂಡು ಅದನ್ನ ಇವತ್ತು ನಾಳೆಯಲ್ಲಿ ಫೈನಲ್ ಮಾಡೋಣ. ಉಪ ಸಮಿತಿ ದಾಖಲೆ ಗ್ರಾಮಗಳು ಹೋಗ್ಬಿಟ್ಟು 10 ಜನ 10 ಜನ ಏನ್ 18 ಹಳ್ಳಿ 17 ಹಳ್ಳಿ ಬರುತ್ತೆ, 17 ಹಳ್ಳಿಗೂ ಉಪ ಸಮಿತಿ ಮಾಡಿ ಆ ಉಪ ಸಮಿತಿಲಿ ಇರುವಂತವ್ರನ್ನೆಲ್ಲಾನು ನಾವು ಒಬ್ಬೊಬ್ರನ್ನ ಇಬ್ಬಿಬ್ರನ್ನ ಆಯ್ಕೆ ಮಾಡ್ಕೊಂಡು ಇದು ಚುಂಚನಕುಪ್ಪೆ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಒಂದು ಸಮಿತಿ ಮಾಡ್ಕೊಳ್ಳೋಣ. ಆ ಸಮಿತಿ ಮಾಡ್ಕೊಂಡು ಒಳ್ಳೆ ವಕೀಲರು ಯಾರನ್ನ ಸ್ಟ್ರಾಂಗ್ ಆಗಿರುವಂತ ವಕೀಲರು ಸಲಹೆ ತಗೊಳ್ಳೋಣ. ಅದು ಕಾನೂನು ಹೋರಾಟಕ್ಕೆ ಆಗ್ಲಿ ನಮ್ಗೆ ಯಾವುದೇ ಒಂದು ಪರ್ಮಿಷನ್ಗೆ ಅವ್ರನ್ನ ವಕೀಲರನ್ನ ನೇಮಿಸ್ಕೊಳ್ಳೋಣ. ವಕೀಲರನ್ನ ನೇಮಿಸ್ಕೊಂಡು ಮುಂದಿನ ದಿನಗಳಲ್ಲಿ ಅದನ್ನ ಯಾವ ರೀತಿ ಇದ್ ಮಾಡ್ಕೋಬೇಕು ಅಂತ ನಾವು ಮೇನ್ ಸಮಿತಿ ಮಾಡಿರ್ತೀವಲ್ಲ, ಮುಖ್ಯ ಸಮಿತಿಯವರೆಲ್ಲ ಕುತ್ಕೊಂಡು ಚರ್ಚೆ ಮಾಡಿ ಉಪ ಸಮಿತಿಗೆ ಮಾರ್ಗದರ್ಶನ ಕೊಡೋಣ, ಯಾವ ತರ ಹೋರಾಟಕ್ಕೆ ಏನ್ ಮಾಡ್ಬೇಕು ಅಂತ. ಅದು ಉಪ ಸಮಿತಿಲಿ ಇರುವಂತವ್ರು ಎಲ್ಲ ಅವ್ರವ್ರ ಭಾಗದ ರೈತರುಗಳಿಗೆ ಗಮನಕ್ಕೆ ತಂದು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡೋಣ. ಅದ್ರ ಜೊತೆಗೆ ನಾವು ಇಲ್ಲಿ ಮಾಡುವಂತ ಕಾರ್ಯಕ್ರಮಗಳಿಗೆ ಆಗು ಹೋಗು ಖರ್ಚು ವೆಚ್ಚಗಳನ್ನ ಮಹಾಪೋಷಕರು ಅಂತ ಇರೋಣ. ನಮ್ಮಲ್ಲಿ ಜಮೀನ್ದಾರರು ಅಂತಾನೆ ಹೆಸರು ಮಾಡ್ಕೊಂಡು ಸುಮಾರು ಜನ ಇರ್ತಾರೆ. ಅವರು ಎಲ್ಲ ಕೈ ಜೋಡಿಸಿ ಈ ಸಣ್ಣ ಪುಟ್ಟ ಎಲ್ಲ ಖರ್ಚು ವೆಚ್ಚಗಳನ್ನ ಕೈ ಜೋಡಿಸಿ ಅವ್ರ ವಾಲಂಟ್ರಿಗೆ ಹೆಸರು ಕೊಡ್ಬೇಕಾಗಿ ವಿನಂತಿ. ಅದನ್ನ ನೀವು ಏನಾದ್ರು ಮಾಡ್ತೀನಿ ಅಂದ್ರೆ ನಾವು ಮಾಡಿರುವಂತ ಹೋರಾಟದ ಏನಿದೆ BDA ಇಂದ ರೈತನನ್ನು ಉಳಿಸಿ ಅಂತ ಒಂದು ಸಮಿತಿ ಏನ್ ರಚನೆ ಮಾಡ್ತೀವಿ, ಆ ಗ್ರೂಪಲ್ಲೇನೆ ಓಪನ್ ಸ್ಟೇಟ್ಮೆಂಟ್ ಆಗಿ ನಾನು ಈ ತರ ಈ ತರ ಸಲಹೆ ಕೊಡ್ತೀನಿ, ಈ ತರ ಸಹಾಯ ಮಾಡ್ತೀನಿ ಅಂತ ಹಾಕಿ ಅದನ್ನ ಸಹಾಯನ ನಮ್ಗೆ ಇದು ಮಾಡ್ಕೊಡ್ಬೇಕು. ಹಾಗೆ ನಮ್ಮ ಭಾಗದ ರೈತರನ್ನ ಉಳಿಸ್ಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಂತ ಇದ್ದೀನಿ. ಮುಂದಿನ ಏನಾರ ವಿಚಾರಗಳಿದ್ರೆ ಹಿರಿಯರು ಚರ್ಚಿಸ್ಬೇಕು. ಇದನ್ನ ಮಾಡಕ್ಕೆ 2 ದಿನದೊಳಗಡೆ ಮುಗಿಸ್ಬೇಕು. ಇದಕ್ಕೆ ಯಾರ್ಯಾರು ಏನೇನು ಮುಂದಾಳತ್ವ ವಹಿಸ್ತೀರಾ ಅಂತ ವಾಲಂಟ್ರಿಗೆ ಹೆಸರು ಹೇಳ್ಕೊಂಡು ಮುಂದೆ ಬರ್ಬೇಕು. ಇವಾಗ ಹಿಂದಿದ್ದ ಊರವರು
ಪ್ರತಿಭಟನೆ.
BDA ವಿರುದ್ಧದ ಪ್ರತಿಭಟನೆ ಅನ್ನೋದಕ್ಕಿಂತ ನಮ್ಮ ರೈತರನ್ನ ನಾವು ಉಳಿಸ್ಕೊಳೋದಕ್ಕೋಸ್ಕರ, ನಾವು ರೈತರು ಉಳಿಸ್ಕೊಳೋದಕ್ಕೋಸ್ಕರ ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ನಮ್ದು ಬಂದ್ಬಿಟ್ಟು ಈ ಭಾಗ ಬಂದ್ಬಿಟ್ಟು ತುಂಬಾ ಹಸಿರು ವಲಯ. 20-30 ವರ್ಷದಿಂದ ತೋಟ ಮಾಡ್ಕೊಂಡು ಹಸು ಹಾಲು ಕರ್ಕೊಂಡು ಜೀವನ ಮಾಡ್ತಾ ಇರುವಂತ ಸಾವಿರಾರು ರೈತರುಗಳು ಇಲ್ಲಿ ವಾಸವಾಗಿದ್ದೀವಿ. ಮುಂದುವರಿದ ಬಡಾವಣೆ ಅಂತ ಏಕಾಏಕಿ ಬಂದ್ಬಿಟ್ಟು ಡ್ರೋನ್ ಹಾಕ್ಸಿದ್ದಾರೆ. ಡ್ರೋನ್ ಹಾರಿಸ್ತಾ ಇದ್ದಾರೆ, ಜನಗಳಿಗೆ ಭಯ ಆಯ್ತು. ಏನಿದು 10 ವರ್ಷ 20 ವರ್ಷದಿಂದ ಏನು ಇಲ್ಲ, ಏನು ಅಂದ್ರೆ BDA acquire ಮಾಡ್ತಾ ಇದೀವಿ, ನಿಮ್ಗೆ 40-60 ರೇಷಲ್ಲಿ ನಿಮ್ ಸೈಟ್ ಕೊಡ್ತೀವಿ, ನಿಮ್ದು ಅಭಿವೃದ್ಧಿ ಮಾಡ್ತೀವಿ, ಇದು ಮಾಡ್ತೀವಿ. ಇವರು BDA ಅಭಿವೃದ್ಧಿ ಮಾಡಿರೋದ್ರನ್ನ ನಾನು ಈ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಇಲ್ಲಿನ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ದೀನಿ. ಅದರಿಂದ ಎಲ್ಲ ನಾನು ನೋಡ್ಕೊಂಡ್ ಬಂದಿದ್ದೀನಿ. ಯಾವ್ದನ್ನು ಏನು ಅಭಿವೃದ್ಧಿ ಮಾಡಿಲ್ಲ. ಹತ್ತಾರು ವರ್ಷಗಳಿಂದ ಮುಂದುವರಿದ ಬಡಾವಣೆ ಹಿಂದೆ ಮಾಡಿರುವಂತ ಕೆಂಪೇಗೌಡ ಬಡಾವಣೆಯಲ್ಲಿ ನೀರು ಕೊಡಕ್ಕಾಗಿಲ್ಲ. ಆದ್ರಿಂದ ಇವರು ನಮ್ಗೆ BDA ಬರುವಂತದ್ದು ಅವಶ್ಯಕತೆ ಇಲ್ಲ. ನಮ್ ರೈತರುಗಳು ಜೀವನ ಮಾಡ್ಕೊಳಕ್ಕೆ ಹಸುಗಳು ಕಟ್ಕೊಂಡಿದ್ದಾರೆ, ಹಾಲ್ ಕರೀತಾ ಇದ್ದಾರೆ, ಹೈನುಗಾರಿಕೆ ಮಾಡ್ಕೊಂಡಿದ್ದಾರೆ, ತೋಟಗಳು ಮಾಡ್ಕೊಂಡಿದ್ದಾರೆ, ನರ್ಸರಿ ಮಾಡ್ಕೊಂಡಿದ್ದಾರೆ. ಹಾಗೆ ಕೆಲವರು ಅಲ್ಲಲ್ಲೇ ಅವ್ರವ್ರ ಜಮೀನುಗಳ ಮನೆ ಕಟ್ಕೊಂಡಿದ್ದಾರೆ. ಅವ್ರಿಗೆಲ್ಲ ನೋಟಿಫಿಕೇಶನ್ ಅಂತ ಮಾಡ್ಬಿಟ್ಟು 4161 ಅಂತ ಕೊಡ್ತಾರೆ. ನಿಮ್ನ ಅಕ್ವೈರ್ ಮಾಡ್ತಾ ಇದೀವಿ, ನಿಮ್ದು ಸುಲಿಗೆ ಮಾಡ್ತಾರೆ. ಆಮೇಲೆ ರೈತರುಗಳಿಗೆ ಏನು ಕಾನೂನಾತ್ಮಕವಾಗಿ ಏನು ಗೊತ್ತಿಲ್ಲ. ಒಂದು ಫೈಲ್ ಕೊಡ್ತಾರೆ, ಇಷ್ಟು ಲೀಗಲ್ ಡಾಕ್ಯುಮೆಂಟ್ ತಗೊಂಡ್ಬನ್ನಿ ಅಂತಾರೆ. ತಹಸೀಲ್ದಾರ್ ಹತ್ರ ಹೋಗಿ ನೈಜತೆ ಮಾಡ್ಕೊ ಬನ್ನಿ ಅಂತಾರೆ. ತಹಸೀಲ್ದಾರ್ ಹತ್ರ ಹೋಗಿ ನೈಜತೆ ಮಾಡಕ್ ಹೋದ್ರೆ ನಿಂದು ನೋಡಪ್ಪ ಪಾಣಿ ಇದೆ, RTC ಇದೆ, ಮ್ಯೂಟೇಶನ್ ಇಲ್ಲ ಅಂತಾರೆ. ಮ್ಯೂಟೇಶನ್ಗೆ 5 ಲಕ್ಷ ಕೊಡು, ಕೈ ಬಿಟ್ಟೋಗಿದೆ ಅಂತಾರೆ. ಅವ್ರಿಗೆ 5 ಲಕ್ಷ ಕೊಡ್ಬೇಕು. ಎಲ್ಲಿಂದ ತರ್ತಾರೆ? ಅಲ್ಲಿಂದ ಹೋಗಿ AC ಹತ್ರ ಹೋಗು ಅಂತಾರೆ. ACಗಳ ಹತ್ರ ಹೋದಾಗ ಅವ್ರು 10 ಲಕ್ಷ ಕೇಳ್ತಾರೆ, ನಿಂದು ಮೂಲ ಪತ್ರ ಇಲ್ಲ ಅಂತಾರೆ. ಆ ತರ ನೈಜತೆನೆ ಕೊಟ್ಬಿಟ್ಟು ನಾವು ತಾಲೂಕು ಆಫೀಸಲ್ಲಿ ಕೊಡೋ ಅಷ್ಟೊತ್ತಿಗೆ 1-1.5 ವರ್ಷ ಕಾಲ ತಗೊಂತಾರೆ. ಆ ನೈಜತೆ ಅಂತ ತಗೊಂಡೋಗಿ BDA land ಅಕ್ವೈರೇಷನ್ಗೆ ಅಂತ ಹೋಗ್ತೀವಿ. ಅಕ್ವೈರೇಷನ್ ಅಂತ ಹೋದಾಗ ಮಾಡೋಂಥದ್ದು ಅವ್ರು ಇಷ್ಟೇನೆ, ನಿಮ್ ಲ್ಯಾಂಡ್ ನ ಅಕ್ವೈರ್ ಮಾಡ್ತೀನಿ ಅಂತ ಬಂದ್ಬಿಟ್ಟು ಒಂದ್ ಸರ್ವೆ ಮಾಡ್ತಾರೆ, ಸ್ಕೆಚ್ ಮಾಡ್ತಾರೆ. ಸ್ಕೆಚ್ ಅಲ್ಲಿ 6 ಗುಂಟೆ ಐತಪ್ಪ ನಿಂದು, ಇಲ್ಲ 11 ಗುಂಟೆ ಐತೆ ಪಾಣಿ, ಇದನ್ನ ಸರಿ ಮಾಡಿಸ್ಕೊಂಬರಕು ಅಂತ ತಿರ್ಗಾ ಕಳಿಸ್ತಾರೆ. ನಾವು ADLR DDLR ಸುತ್ತಿ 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 ಪೂರ್ತಿ ರೈತರನ್ನ ಸಾಯಿಸ್ಬಿಡ್ತಾರೆ. ಇದನ್ನ ಇವತ್ತು ನೋಟಿಫಿಕೇಶನ್ ಮಾಡಿದ್ರೆ ಮಿನಿಮಮ್ ಅವ್ರಿಗೆ ಸೈಟು ಅಂತ ಹಕ್ಕು ಪತ್ರ ಅಂತ ಕೊಡಕ್ಕೆ 10 ವರ್ಷ ಟೈಮ್ ತಗೊಂಡಿದ್ದಾರೆ ಕೆಂಪೇಗೌಡ ಬಡಾವಣೆ ಇವಾಗ ಮಾಡಿರೋದ್ರೊಳಗೆ. ಇಲ್ಲಿ ಇದನ್ನ ಮಾಡಿದ್ರೆ 20 ವರ್ಷ ಆಗ್ಬೋದು, 25 ವರ್ಷ ಆಗ್ಬೋದು. ಅಷ್ಟೊತ್ತಿಗೆ ತಂದೆ ಆಸ್ತಿನ ಮಗ ಇರ್ಲಿ ಮೊಮ್ಮಕ್ಳನ್ನ ನೋಡಕ್ಕಾಗಲ್ಲ, ಆ ಸೈಟ್ನ ಇದ್ ಮಾಡಕ್ಕಾಗಲ್ಲ. ಅದ್ರ ಬದಲು ನಮ್ಮ ರೈತರಿಗೆ ವಿಷ ಕೊಟ್ಬಿಡೋದು ವಾಸಿ ಬಿಡಿಯವರು. ಅದಕ್ಕೋಸ್ಕರ ಈ ಹೋರಾಟ ಮಾಡ್ತಾ ಇದೀವಿ.
ಇವತ್ತು ನಮ್ಗೆ ನಮ್ಮ ಹೋರಾಟ ಏನು ಅಂದ್ರೆ, BDA ನಮ್ಗೆ 40-60 ಬೇಕಾಗಿಲ್ಲ, 60-40 ಬೇಕಾಗಿಲ್ಲ, ಅವ್ರು ಮಾಡುವಂತ ಏನೂ ಬೇಡ, ನಮ್ ಜಾಗನ ನಮ್ ಬಿಡಿ. ಅಭಿವೃದ್ಧಿ ಮಾಡ್ಬೇಕಾ ಬೆಂಗಳೂರನ್ನ ಬೇರೆ ಕಡೆ ಮಾಡಿ. ಬೆಂಗಳೂರು ಆಗ್ಲೇ 1-1.5 ಸಾವಿರ ಕೋಟಿ ಜನ ಇದ್ದಾರೆ, ಅದ್ರನ್ನ ಬಿಟ್ಬಿಟ್ಟು ತುಮಕೂರ್ ಕಡೆ ಇದೆ, ಅದ್ ಕಡೆ ಇದೆ, ಎಲ್ಲ ಅಭಿವೃದ್ಧಿ ಮಾಡ್ಲಿ. ನೀರು ಇವಾಗ ಅಟ್ಯಾಚ್ ಬೆಂಗಳೂರಲ್ಲಿ ಇವಾಗ ತುಂಬಾ ಟ್ರಾಫಿಕ್ ಆಗ್ತಾ ಇದೆ, ಅದ್ರನ್ನ ಬಿಟ್ಬಿಟ್ಟು ಬೇರೆ ಕಡೆ ನೀರ್ ಇರೋ ಕಡೆ ಮಾಡಿ. ಇರೋ ಬೆಂಗಳೂರವ್ರಿಗೆ ನೀರ್ ಕೊಡಕ್ ಆಗ್ತಾ ಇಲ್ಲ, ರಾಜಕಾಲುವೆಗಳು ಒತ್ತುವರಿ ಮಾಡ್ಕೊಂಡು ಮುಳುಗ್ತಾ ಇದೆ. ಅದನ್ನ ನೋಡೋದ್ ಬಿಟ್ಬಿಟ್ಟು ಎಲ್ಲಿ ದುಡ್ಡು ಮಾಡ್ಬೇಕು ಅನ್ಕೊಂಡು ಈ ಸರ್ಕಾರದವರು ಅವರು ಇವರು ಎಲ್ಲ ಸೇರ್ಕೊಂಡು ನಮ್ಗೆ ನಮ್ ರೈತರನ್ನ ಒಕ್ಲೆಬ್ಬಿಸಕ್ ಬಂದಿದ್ದಾರೆ. ಅದ್ರ ವಿರುದ್ಧನೇ ಹೋರಾಟ ನಮ್ದು. ಈ ಹೋರಾಟ ನಮ್ದು ಏನಿದ್ರು ಇವತ್ತು ಏನ್ ಸೇರಿದೀವಿ ಇಲ್ಲಿ 500 ಜನ RTC ಓನರ್ಗಳೇ ಸೇರಿದೀವಿ, ಎಲ್ಲಾ ಪಾಣಿ ರೈತ ಮುಖಂಡರುಗಳು ಚುಂಚನಕುಪ್ಪೆ ಗ್ರಾಮ ಪಂಚಾಯತಿಯಿಂದಾನೇ ಸೇರಿದೀವಿ. ಅದಕ್ಕೆ ಸಪೋರ್ಟ್ ಆಗಿ ನಮ್ಮೆಲ್ಲ ರೈತ ಮುಖಂಡರು ಇದ್ದಾರೆ, ನಮ್ ಲೀಡರ್ಗಳು ಇದ್ದಾರೆ, ಹಾಗೆ ಇಲ್ಲಿರುವಂತ ಎಲ್ಲ ನಮ್ಮ ಚುನಾಯಿತ ಪ್ರತಿನಿಧಿಗಳು ಸಪೋರ್ಟ್ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ಏನಿದ್ರು ನಮ್ಮ KM Manjunath ಹೇಳಿದ್ರು, ದೊಡ್ಡ ಆಲಮರದಿಂದ ಅದು ಐತಿಹಾಸಿಕ ಒಂದು ಪ್ಲೇಸ್, ಅಲ್ಲಿಂದ ನಾನು BDA ವರೆಗೂ ಜಾಥಾ ಮಾಡ್ತೀವಿ, ಅನಿರ್ದಿಷ್ಟವಾಗಿ ಮುಷ್ಕರ ಮಾಡ್ತೀವಿ, ಉಪವಾಸ ಸತ್ಯಾಗ್ರಹ ಕೂತ್ಕೊಳಕ್ಕೂ ರೆಡಿ ಇರ್ತೀವಿ. ಅದನ್ನ ಎಲ್ಲ ನಮ್ಮ ರೈತ ಮುಖಂಡರ ಪರವಾಗಿ ನಾನು ಹೇಳ್ತಾ ಇದ್ದೀನಿ, ನನ್ನ ಒಬ್ಬನ ಪರವಾಗಿ ಹೇಳ್ತಾ ಇಲ್ಲ. ಮಾಡೇ ಮಾಡ್ತೀವಿ, ಇದನ್ನ ಉಳಿಸ್ಕೊಂಡೇ ಉಳಿಸ್ಕೊತೀವಿ ಅಂತ ಇವತ್ತು ಸಪ್ತಾಹ ಮಾಡಕ್ಕೆ ಪೂರ್ವಭಾವಿ ಸಭೆ ಅಂತ ಕರೆದಿರೋದು. ಇದಕ್ಕೆಲ್ಲರೂ ಬಂದಿದ್ದಾರೆ, ನೀವು ಪತ್ರಿಕಾ ಮಾಧ್ಯಮದ ಬಂದಿದ್ದೀರಾ, ನಿಮ್ಗೆ ಧನ್ಯವಾದ ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ.